Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಈ ಮನೆಯ ಕಳಪೆ ಯಾರು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಈ ಪ್ರೋಮೋ ರಿವ್ಯೂ ಮಾಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಈ ಪ್ರೋಮೋದಲ್ಲಿ ಏನಿದೆ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇದಾಗಿ ಈ ವಾರದ ಕ್ಯಾಪ್ಟನ್ನು ಈಗ ಆಲ್ಮೋಸ್ಟ್ ಕನ್ಫರ್ಮು ಧನುಷ್ ಅವರು.
ಧನುಷ್.
ಸೊ ಧನುಷ್ ಅವರೇ ಈ ವಾರದ ಮನೆಯ ಕಳಪೆ ಆದಂಥ ಧ್ರುವಂತ್ ಅವ್ರನ್ನ ಅವರೇ ಜೈಲಿಗೆ ದಬ್ತಾ ಇದ್ದಾರೆ. ಸೊ ಜೊತೆಗೆ ಗಿಲ್ಲಿ ನಟ ಅವರು ಕೂಡ ಪಕ್ಕದಲ್ಲಿ ಇರ್ತಾರೆ. ಬಟ್ ಎನಿವೇಸ್ ಗೈಸ್, ಈ ವಾರದ ಕಳಪೆ ಅನ್ಕೊಂಡಿದ್ದು ಆ್ಯಕ್ಚುಲಿ ನಾವು ಹೆಸರು ಬೇರೆ ಇತ್ತು.
ಹೌದು
ನಾನು ಅನ್ಕೊಂಡಿದ್ದೇನೋ ಮೇ ಬಿ ರಾಶಿಕಾಗೋ ಅಶ್ವಿನಿಗೋ ಇಲ್ಲಾಂದ್ರೆ ಗಿಲ್ಲಿಯವ್ರಿಗೆ ಸಿಗ್ಬೋದು ಅನ್ಕೊಂಡಿದ್ದೆ.
ಹೌದು,
ಗಿಲ್ಲಿ ಅಂತಂದ್ರೆ ಯಾಕೆ ಅಂದರೆ ಅದೇ ಹಾಂ,
ಯಾಕೆ ಹೌದು, ಆಪೋಸಿಟ್ ತಂಡ ಅವರೇ ಇದ್ದಾರಲ್ಲ, ಸೊ ಯಾರಿಗೂ ಆಗ್ತಿರಲಿಲ್ಲ, ಹಂಗಾಗಿ ಅವ್ರ ಟೀಮ್ ಮೇಟ್ಸೇ ಕೊಡ್ತಾರೆ ಅನ್ನೋ ಅಂತ ಅಂದ್ಕೊಂಡಿದ್ವಿ.
ಬಟ್ ಇಲ್ಲ ಗಿಲ್ಲಿ ಕೊಟ್ಟಿಲ್ಲ, ಗೊತ್ತಾಗ್ಬಿಟ್ಟಿದೆ ಕಿಲಾಡಿಗಳು ಗಿಲ್ಲಿ ಕೊಟ್ಬಿಟ್ರೆ ಜನಗಳೆಲ್ಲ ವಿರುದ್ಧ ತಿರುಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಪಾಪ ಇವಾಗ ಇವ್ರ ಮೇಲೆ ಕೊಟ್ಟರು, ಯಾರದು ಧ್ರುವಂತ್ ಅವ್ರ ಮೇಲೆ.
ಹೌದು, ಧ್ರುವಂತು ಇಲ್ಲಿ
Why not Dhruvanth ಅವರು ಡಿಬಾರ್ ಆದಾಗ ಎಕ್ಸೆಪ್ಟ್ ತಗೊಂಡ್ರು. ಜೊತೆಗೆ ಲೈಕ್ ಇವಾಗ ಅವ್ರ ಹೆಸರೇನಪ್ಪ, ಚಂದ್ರಪ್ರಭಾ ಅವರು ಅಷ್ಟೇ, ಚಂದ್ರಪ್ರಭಾ ಅವರು ಎಕ್ಸೆಪ್ಟ್ ತಗೊಂಡ್ರು. ಬಟ್ ಇಲ್ಲಿ ಬಂದಿದ್ದು ಎಲ್ಲರೂ ಹೇಳ್ತಾರದು ಏನಂತಂದ್ರೆ, ನೀವು ಇನ್ ಕೇಸ್ ಅದು ಇದು ಡಿಬಾರ್ ಆದ ತಕ್ಷಣನೇ ಡಿಫೆಂಡ್ ಮಾಡ್ಕೊಳ್ಬೇಕಾಗಿತ್ತು ನೀವು, ಏನಕ್ಕೆ ನೀವು ಸಡನ್ ಆಗಿ ಸೋಲ್ನ ಒಪ್ಕೊಂಡ್ಬಿಟ್ರಿ, ಅದಕ್ಕೋಸ್ಕರ ನಾವು ಮನೆಯ ಕಳಪೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ.
ಡಿಬೇಟ್ ಮಾಡಬೇಕಿತ್ತು, ಡಿಫೆಂಡ್ ಮಾಡ್ಕೋಬೇಕಿತ್ತು. ಆ್ಯಂಡ್ ಇಲ್ಲಿ ಕಾವ್ಯ ಅವ್ರು ಹೇಳ್ತಾ ಇರೋದು ಏನಂತಂದರೆ, ಸೊ ನೀವು ಲಾಸ್ಟ್ ವೀಕು ಮೆಡಲ್ ಅಂದರೆ ಉತ್ತಮ ಮೆಡಲ್ ಕೊಟ್ವಿ, ಅದನ್ನು ನೀವು ರಿಜೆಕ್ಟ್ ಮಾಡಿದ್ರೆ ಅದಕ್ಕೋಸ್ಕರ ನಿಮಗೆ ನಾವು ಈ ವಾರ ಕಳಪೆ ಕೊಡ್ತಾ ಇದೀವಿ.
ಮೆಡಲ್ಲು
ಆ್ಯಂಡ್ ಚಂದ್ರಪ್ರಭಾ ಅವರು ಕೂಡ ಅದೇ ರೀಸನ್ ಕೊಡ್ತಾರೆ ಇಲ್ಲಿ.
ಹೌದು. ಸೊ ಅಂದರೆ ಈಗ ಉತ್ತಮ ಅಂತ ಕೊಟ್ಮೇಲೆ ಮೇ ಬಿ ನನ್ಗೆ ಗೊತ್ತಿಲ್ಲ ಅದು ಯಾಕೆ ಇವರು ಅದನ್ನ ಏನು ಬೇಕು ಬೇಕು ಅಂತ ಮಾಡ್ತಾರೋ ಧ್ರುವ ಅಂತ ನನಗೂ ಗೊತ್ತಿಲ್ಲ. ಯಾಕಂದ್ರೆ ಈ ಕ್ಲಿಪ್ಪಿಂಗ್ಸ್ ನಿನ್ನೆ ಎಪಿಸೋಡಲ್ಲಿ ಎಲ್ಲೂ ತೋರಿಸಿಲ್ಲ, ಮೇ ಬಿ ಇವತ್ತಿನ ಎಪಿಸೋಡಲ್ಲಿ ಅದು ಬರ್ಬೋದೇನೋ, ಅದು ಅದಕ್ಕೋಸ್ಕರನೇ ಇದನ್ನು ತೋರಿಸಿದ್ದಾರೆ.
ಹೌದು,
ಅಂದರೆ ಇವರು ಮೆಡಲ್ ತೊಗೊಂಡೋಗ್ಬಿಟ್ಟು ಯಾರಿಗೆ ಉತ್ತಮ ಅನ್ಸುತ್ತೋ ಅವ್ರಿಗೆ ನೀವು ಕೊಡಿ ಅಂತ ಕ್ಯಾಪ್ಟನ್ ರಘು ಅವ್ರಿಗೆ ಕೊಡ್ತಾ ಇರ್ತಾರೆ ವಾಪಸ್ಸು.
ರಘು ಅವ್ರು ಕೊಡ್ತಾರೆ ಲಾಸ್ಟ್ ವೀಕಲ್ಲಿ.
ಏನಕ್ಕೆ ಬೇಕಾಗಿತ್ತು ಧ್ರುವಂತ್ ಅವ್ರಿಗೆ ಇದೆಲ್ಲ? ಏನಕ್ಕೆ ಈ ಥರ ಅವ್ರು ಆ್ಯಕ್ಚುಲಿ ಗೇಮಲ್ಲೇ ಇಲ್ಲ ಅಂತ ಅನ್ನಿಸ್ತದೆ ನನ್ನ ಪ್ರಕಾರ.
ಹ್ಞೂ
ಧ್ರುವಂತ್ ಅವರು ತುಂಬ ಮೈಂಡ್ ಗೇಮಲ್ಲಿ ಸ್ಟ್ರಾಂಗ್ ಇಲ್ಲ ಆ್ಯಂಡ್ ಅವರ ಮಾತಲ್ಲೂ ಕೂಡ ಅಷ್ಟು ತೂಕ ಬರ್ತಾ ಇಲ್ಲ.
ಹ್ಞೂ
ಅಂದರೆ ಅವ್ರು ಏನು ಮಾಡ್ತಿದ್ದಾರೆ ಗೊತ್ತಾ, ಅವ್ರ ಕನ್ನಡ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಕೆಲವೊಂದು ಸತಿ ಮಾತಾಡೋದು ಇಂಟರ್ವ್ಯೂಸ್ಗಳೆಲ್ಲ ನಾನು ನೋಡಿದ್ದೀನಿ. ಆ್ಯಂಡ್ ಅವರ ಬಿಗ್ ಬಾಸ್ ಮನೆ ಒಳಗಡೆ ಎನ್ವಲಪ್ನ ಎಷ್ಟು ಚೆನ್ನಾಗಿ ಓದ್ತಾರೆ ಅವರೆಲ್ಲ ಆ್ಯಕ್ಚುಲಿ ಮೆಮೊ ಎಲ್ಲ ಕೊಟ್ಟು ಕಳಿಸಿದಾಗ.
ಹೌದು,
ಸೊ ಯಾಕೆ ಬಿಗ್ ಬಾಸ್ ಮನೆಯಲ್ಲಿ ಅವರ ಒಂದು ಕನ್ನಡನ ಯುಟಿಲೈಸ್ ಮಾಡಿಕೊಂಡು ಅವ್ರು ಇರುವಂಥ ಪರ್ಸ್ನಾಲಿಟಿ ಯಾವ ರೀತಿ ಇದೆ, ಯಾಕೆ ಟಾಸ್ಕ್ ಆಡೋಕ್ಕೆ ಬರ್ತಲ್ಲ, ಯಾಕೆ ಮುಂದೆ ಬರ್ತಲ್ಲ? ಆಮೇಲೆ ಡಿಬಾರ್ ಅದಕ್ಕೂ ನಾನು ಅನ್ಕೊಂಡಿದ್ದೆ ಯಾಕೆ ಇವ್ರೇನು ಕಿರ್ಚಾಡಿಲ್ವಲ್ಲ, ಸಡನ್ನಾಗಿ ಎಕ್ಸೆಪ್ಟ್ ಮಾಡ್ಕೊ ಅವಶ್ಯಕತೆ ಇಲ್ಲ ಗುರು.
ಅಕ್ಸೆಪ್ಟ್ ಮಾಡ್ಕೊತಾರೆ.
ನೀನು ಡಿಬಾರ್ ಅಂತ ನಿನಗೆ ನೀನು ಯಾಕೆ ಅನ್ಕೊಂತ ಇದೆಯಾ? ನೀನು ಇನ್ನೂ ಪ್ರೂವ್ ಮಾಡೋಕ್ಕೆ ಟೈಮ್ ಇತ್ತು, ಟೈಮ್ ತೊಗೊಂಡಾಗ ನೀನು ಅಟ್ಲೀಸ್ಟ್ ಒಂದು ನಿನ್ನ ಸ್ಟ್ಯಾಂಡ್ನ ನೀನು ತೊಗೊಳ್ಬೇಕಾಗಿತ್ತು. ಅದು ಒಂದು ತಪ್ಪಿತ್ತು. ಎರಡನೇ ತಪ್ಪೇನಪ್ಪ ಅಂತಂದರೆ, ಸೊ ಆ ಒಂದು ಮೆಡಲ್ನ ಏನು ತೊಗೊಂಡಿದ್ರು ಅದನ್ನು ಕಷ್ಟಪಟ್ಟು ಅರ್ನ್ ಮಾಡಿರ್ತಾರಲ್ವ. ಯಾವುದೇ ಒಂದು ಉತ್ತಮ ಅಂತಂದ್ರೆ ಸುಮ್ಮನೆ ಸಿಗಲ್ಲ, ಎಲ್ಲಾನು ಮನೆಯಲ್ಲಿ ಆ ವಾರದ ಕಷ್ಟಪಟ್ಟಿರ್ತಾರೆ, ಅದಕ್ಕೋಸ್ಕರನೇ ಆ ಮೆಡಲ್ನ ಕೊಟ್ಟಿರ್ತಾರೆ.
ಹೌದು.
ಅದನ್ನು ಇವ್ರು ಸಡನ್ನಾಗಿ ಹೋಗ್ಬಿಟ್ಟು ರಿಜೆಕ್ಟ್ ಮಾಡಿದಾಗ ಎಷ್ಟು ಸರಿ ಎಷ್ಟು ತಪ್ಪು ಅನ್ಸುತ್ತೆ. ಆ್ಯಂಡ್ ಈ ವಾರದ ಕಳಪೆ ನನ್ನ ಪ್ರಕಾರ ಅದಕ್ಕೊಂದು ರೀಸನ್ ಕೊಡಬಾರ್ದು, ಬೇರೆ ರೀಸನ್ಸ್ ಇರಬೇಕಾಗಿತ್ತೇನೋ. ಬಟ್ ಎನಿವೇಸ್ ಗೈಸ್, ನಿಮ್ಗೇನು ಅನ್ಸುತ್ತೆ ಈ ವಾರದ ಕಳಪೆ ರಾಶಿಕಾ ಇಲ್ಲ ಅಶ್ವಿನಿ ಮ್ಯಾಮ್ ಆಗಬೇಕಾಗಿತ್ತು ನನಗೆ ಅನಿಸುತ್ತೆ ಪರ್ಸ್ನಲ್ ಆಗಿ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಗೈಸ್, ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಆ್ಯಂಡ್ ಇಲ್ಲಿ ರಿಷಾ ಅವರು ಕೂಡ ಹೇಳ್ತಾರೆ, ನೀವು ಈ ವಾರ ಮನೆಯಲ್ಲಿ ಏನೂ ಕಾಣಿಸ್ಕೊಂಡಿಲ್ಲ, ಯಾವ ಕೆಲಸನೂ ಮಾಡಿಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ಕಳಪೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇವನ್ ಕ್ಯಾಪ್ಟನ್ ರಘು ಅವರು ಕೂಡ ಸೊ ನೀವು ಸೋಲ್ನ ಬೇಗ ಅಕ್ಸೆಪ್ಟ್ ಮಾಡ್ಕೋತೀರ ಅನ್ನೋ ಒಂದು ರೀಸನ್ನ ಕೊಟ್ಬಿಟ್ಟು ಕಳಪೆ ಕೊಡ್ತಾರೆ.
ಎಕ್ಸೆಪ್ಟ್ ಮಾಡ್ಕೊಂಡ್ರೆ ಅದೇ ಇದು ಡಿಬಾರ್ ಆದಾಗ ನೀವೇನು ಡಿಬೇಟ್ ಮಾಡಲ್ಲ ಅನ್ನೋದಕ್ಕೋಸ್ಕರ ಕೊಡೋದು,
ಈವನ್ ಸೂರಜ್ ಅವರು ಅಷ್ಟೇ ಕೂಡ, ಅದೇ ಸೂರಜ್ ಅವರು ಏನು ಅದೇ ಹೇಳ್ತಾರೆ, ನೀವು ಡಿಬಾರ್ ಅಂತ ಕೊಟ್ಟಾಗ ಡಿಫೆಂಡ್ ಮಾಡ್ಕೊಳ್ಳಿಲ್ಲ ಅಂತ ಕೂಡ ಅದನ್ನು ಅದೇ ರೀಸನ್ ಕೊಡ್ತಾರೆ ಇಲ್ಲಿ.
ಫೈಟ್ ಮಾಡಲಿಲ್ಲ.
ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಇವ್ರು ಕೊಟ್ಟಿದ್ದ ರೀಸನ್ ಎಲ್ಲ ಸರಿ ಇಲ್ಲ ಅಂತ ಕೂಡ ಜೈಲಲ್ಲಿ ಕೂತ್ಕೊಂಡು ಧ್ರುವಂತ್ ಅವ್ರು ಹೇಳ್ತಾರೆ ಇಲ್ಲಿ.
ಸೊ ಎಂತೆಂಥ ರೀಸನ್ಸ್ ಕೊಟ್ಟರು ಅಂತ ಸ್ಮೈಲ್ ಮಾಡಿಕೊಂಡು ತುಂಬ ಕಾಮ್ ಆಗಿರೋ ಥರ ಹೇಳಕ್ಕೆ ಹೋಗ್ತಿದ್ದಾರೆ. ಬಟ್ ಮನಸ್ಸೊಳಗಡೆ ಬೇಜಾರಿರುತ್ತೆ.
ಹೌದು.
ಬೇಜಾರಿದ್ರೆ ಬೇಜಾರಿರೋ ಥರ ತೋರಿಸ್ಕೊಳ್ಬೇಕು. ಅಶ್ವಿನಿ ಮೇಡಮ್ ಥರ ಡೌ ಮಾಡೋಕೆ ಹೋಗ್ಬಾರ್ದು ಅಷ್ಟೇ. ಕೆಲವೊಂದ್ಸತಿ ಏನಂದ್ರೆ ಈಗ ನೋಡಿ, ಸುದೀಪ್ ಸರ್ ಮುಂದೆ ಬಂದಾಗ ಅವರ ಒಂದು ರಿಯಾಕ್ಷನೇ ಚೇಂಜ್ ಆಗುತ್ತೆ, ಮನೆ ಒಳಗಡೆ ಇದ್ದಾಗ ಒಂದು ರಿಯಾಕ್ಷನ್ ಚೇಂಜ್ ಆಗುತ್ತೆ, ಖುಷಿಯಾದಾಗ ಒಂದು ರಿಯಾಕ್ಷನ್ ಚೇಂಜ್ ಆಗುತ್ತೆ, ದುಃಖ ಆದಾಗ ಉರ್ಕೊಂಡಾಗ ಒಂದು ರಿಯಾಕ್ಷನ್ ಚೇಂಜ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಬಟ್ ಇಲ್ಲಿ ಧ್ರುವಂತ್ ಅವ್ರದ್ದು ಹಂಗಲ್ಲ, ಇವ್ರದ್ದು ಕೋಪ ಪಡ್ಕೊಂಡಾಗ ಒಂದು ರಿಯಾಕ್ಷನ್ ಇರುತ್ತೆ. ಅದಿಲ್ಲ ಅಂತಂದರೆ ಅದು ಬಿಟ್ಟರೆ ಆಲ್ಮೋಸ್ಟ್ ನಾನು ಕೂಲ್ ಆಗಿದ್ದೀನಿ, ನನಗೆಲ್ಲ ಫುಲ್ಲು ಫ್ಲೆಕ್ಸಿಬಲ್ ಆಗಿದೆ ಅನ್ನೋ ಥರನೇ ತೋರಿಸ್ಕೊಳ್ತಾ ಇದ್ದಾರೆ. ತುಂಬ ತಪ್ಪಾಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಈ ಥರ ಆಟಗಳು ಸರಿ ಹೋಗಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಈ ವಾರದಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವ ಟಾಪಿಕ್ಸ್ಗಳು ರೈಸ್ ಆಗಬೇಕು ನೀವು ಕಮೆಂಟ್ ಮಾಡಿ ತಿಳಿಸಿ.
ಹೌದು.
ಮೇನ್ ಹೈಲೈಟೆಡ್ ಪಾರ್ಟ್ ಏನಪ್ಪ ಈ ವಾರದಲ್ಲಿ ಇದ್ದಿದ್ದು ಅಂತ.
ಎಸ್, ಆ್ಯಂಡ್ ಉತ್ತಮ ಯಾರಿಗೆ ಕೊಡಬೇಕು? ಈಗ ಆಲ್ರೆಡಿ ಕಳಪೆ ಗೊತ್ತಾಗಿದೆ, ಸೊ ಧ್ರುವಂತ್ ಅವರು ಅಂತ. ಸೊ ಉತ್ತಮ ನಿಮ್ಮ ಪ್ರಕಾರ ಯಾರಿಗೆ ಕೊಡಬೇಕಿತ್ತು? ನೀವು ಕಮೆಂಟ್ ಮಾಡಿ ತಿಳಿಸಿ.
ಯಾರು ಕೊಡ್ಬೋದು ಉತ್ತಮ, ಇನ್ನೂ ಕೊಡಬೇಕಿತ್ತು ಅಂತಲ್ಲ, ಉತ್ತಮ ಯಾರಿಗೂ ಇನ್ನೂ ಸಿಕ್ಕಿಲ್ಲ, ಕಳಪೆ ಮಾತ್ರ ಸಿಕ್ಕಿರೋದು. ಸೊ ಉತ್ತಮ ಯಾರು ಕೊಡ್ಬೋದು ಗೈಸ್ ಈ ವಾರದಲ್ಲಿ?
ಅದೇ
ಆಲ್ಮೋಸ್ಟು ಇನ್ಕ್ಲೂಡಿಂಗ್ ಪರ್ಫಾರ್ಮೆನ್ಸ್ ಅಂತ ಬಂದಾಗ ನಮ್ಗೆ ಗಿಲ್ಲಿಗೆ ಸಿಕ್ಬಿಡ್ಬೇಕು.
ಡೌಟ್ ಇದೆ, ಗಿಲ್ಲಿಗೆ ಸಿಗಲ್ಲ, ಮೇ ಬಿ ರಾಶಿಕಾಗೆ ಹೋಗ್ಬೋದು ಅಂತ ಅಂದ್ಕೊಂಡಿದ್ವಿ, ನೋಡೋಣ.
ರಾಶಿಕಾ ಏಯಪ್ಪ ಮಾತು ಏನು ಗುರು, ಕೇಳೋಕ್ಕಾಗಲ್ಲ. ಸೊ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ ಗೈಸ್, ರಾಶಿಕಾ ಮಾತುಗಳು ತುಂಬ ಒಂಥರ ಇರಿಟೇಷನ್ ಆಗುತ್ತೆ, ಕಿರ್ಚ್ತಾರೆ.
ಹೌದು.
ಆ ಇರಿಟೇಷನ್ ಜೊತೆ ಈಗ ಸೂರಜ್ ಜೊತೆ ಸೇರ್ಕೊಂಡು ಸೂರಜ್ ಅವರು ಇರಿಟೇಷನ್ನು, ಇವರು ಇರಿಟೇಷನ್ ಆಗಿಬಿಟ್ಟಿದ್ದಾರೆ. ಏನಕ್ಕೆ ಬೇಕು ಈ ಬಂದಿದ್ದ ತಕ್ಷಣನೇ ಸಪ್ರೇಟಾಗಿ ಹೋಗಿ ಕೂತ್ಕೊಂಡು ಮಾತಾಡುವಂಥ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ಈಗ ಮನೇಲಿ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ, ಈಗ ಅಶ್ವಿನಿ ಪರವಾಗಿ ಅವ್ರು ನಿಂತ್ಕೊಂಡಿದ್ದು, ಯಾವಾಗ್ಲೂ ಅಶ್ವಿನಿ ಅವರೇ ಸ್ವಲ್ಪ ಸಾಂತ್ವನ ಮಾಡ್ತಿದ್ದು.
ಹೌದು.
Hope that whatever negative or positive, ಒಂದು ತಂಡ ಅಂತ ನೀವು ಮಾಡ್ಕೊಂಡಾಗ ಅವ್ರೇನೋ ಜಗಳ ಆಡ್ತಾ ಇರ್ಬೇಕಾದ್ರೆ ಅಟ್ಲೀಸ್ಟ್ ಹೋಗಿ ಬಿಡ್ಸಕ್ಕೆ ಟ್ರೈ ಮಾಡಬೇಕು, ಇಲ್ಲ ಅಂತಂದರೆ ಬುದ್ಧಿ ಹೇಳೋಕ್ಕಾರ ಟ್ರೈ ಮಾಡಬೇಕು. ಬಟ್ ಇವ್ರು ಎರಡೂ ಮಾಡ್ದೇನೆ ಅವ್ರ ಪಾಡಿಗೆ ಅವ್ರು ಅವ್ರದೇ ಲೋಕದಲ್ಲಿ, ಅದೇ ಪ್ರೇಮ ಲೋಕ ಅಂತ ಕಳೆದೋಗ್ಬಿಡ್ತಾರೆ ಗೊತ್ತಾ, ಹಂಗೆ ಸೈಡಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ.
ಆ್ಯಂಡ್ ಈವನ್ ಬಿಗ್ ಬಾಸ್ ಅವರು ಇನ್ನೊಂದು ಕೂಡ ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಸೊ ಗಿಲ್ಲಿ ಅವರು ಮತ್ತು ಈ ಕಡೆ ಕಾವ್ಯ ಅವರು ಡ್ಯಾನ್ಸ್ ಆಡ್ತಾ ಇರೋದು, ಅದೇ ಸೇಮ್ ಪ್ರೇಮಲೋಕದಿಂದ ಸೇಮ್ ಒಂದು ಸಾಂಗ್ಗೆ ಆಡ್ತಾ ಇದ್ದಾರೆ.
ಕಾವ್ಯ ಅವ್ರದ್ದು ಒಂದು ಡ್ಯಾನ್ಸು,
ಬಟ್ ಎಲ್ಲೋ ಒಂದು ಕಡೆ ಇದು ನನಗೆ ಯಾಕೆ ಇದು ಅಪೋಸಿಟ್ ತಂಡದವ್ರನ್ನ ಸೇರಿಸ್ಬಿಟ್ಟು ಬಿಗ್ ಬಾಸ್ ಅವ್ರಿಗೆ ಡ್ಯಾನ್ಸ್ ಆಡ್ಸ್ತಾ ಇರೋದು ಗೊತ್ತಾಗ್ತಾ ಇಲ್ಲ.
ಮೇ ಬಿ ಅವ್ರ ಆಸೆ ಇತ್ತೇನೋ, ಇಲ್ಲ ನನಗನ್ಸ್ತಿರೋದು ಏನಂತಂದರೆ ಮೇ ಬಿ ಗಿಲ್ಲಿ ವಿನ್ ಆಗಿರ್ಬೋದೇನೋ, ಮೇ ಬಿ ಅದಕ್ಕೋಸ್ಕರ ಗಿಲ್ಲಿ ನಿನ್ಗೆ ಏನು ಮಾಡಬೇಕು ಆಸೆ ಇದೆ ಅಂತಂದಾಗ ಕಾವ್ಯನ ಜೊತೆ ಡ್ಯಾನ್ಸ್ ಆಡಬೇಕು, ಹಾಂ ಎದ್ದು ಇರ್ಬೋದು, ಹೇಳೋಕ್ಕಾಗಲ್ಲ.
ಅದಕ್ಕೆ ಎಪಿಸೋಡೇ ಕಾಡಬೇಕು. ಹೌದು. ಮೇ ಬಿ ಆ ಸಾಂಗ್ಗೆ ಡ್ಯಾನ್ಸ್ ಆಡ. ಹೌದು.
ಬಟ್ ಎನಿವೇಸ್ ನಮ್ಗೆ ಗಿಲ್ಲಿ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಆ್ಯಂಡ್ ಕಾವ್ಯ ಅವರು ಸ್ವಲ್ಪ ಚೆನ್ನಾಗಿ ಗೇಮ್ ಆಡ್ತಿದ್ದಾರೆ. ಈಗ ಎಲ್ಲ ಕಡೆನೂ ನೋಡ್ತಾ ಇದ್ದಾರೆ ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಕಾವ್ಯ ಅವರು ಪಾಪ ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ಕೊಂಡಿದ್ದಾರೆ. ಅಶ್ವಿನಿ ಮೇಡಮ್ ಅವ್ರು ಸುಮ್ಮನೆ ಬಂದು ತಗ್ಲಾಕೊಂಡ್ರು ಅಂತ ಅನ್ನಿಸ್ತಾ ಇದೆ.
ಎಸ್.
ಜೊತೆಗೆ ರಕ್ಷಿತಾ ಅವ್ರ ಜೊತೆನೂ ಅವರೇ ಬಂದು ತಗ್ಲಾಕೊಂಡ್ರು, ಸುಮ್ಮನೆ ತಗ್ಲಾಕೊಂಡ್ರು ಆ ಹುಡುಗಿ ಮೇಲೆ ಪಾಪ. ಸೊ ಈಗ ಹೇಳ್ಬೇಕು ಅಂದರೆ ಈಗ ಒಟ್ಟಿನಲ್ಲಿ ಹೀರೋ ಆಫ್ the Karnataka ಈಗ ಸದ್ಯಕ್ಕೆ ಇರೋದೇ ಬಂದು ಗಿಲ್ಲಿ, ರಕ್ಷಿತಾ, ಕಾವ್ಯ ಅವರು. ಸೊ ಜೊತೆಗೆ ಇನ್ನು ಮಲ್ಲಮ್ಮ ಅವ್ರ ಪಾಪ ಅವರು ಆ್ಯಕ್ಚುಲಿ ಅವರು ಒಂದು ಗೇಮಿನ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಮಲ್ಲಮ್ಮ ಅವ್ರು ಹಿಂಗೆ ಬಿಟ್ಕೊಂಡು ಹೋಗ್ತಾ ಇದ್ರೆ ಮೇ ಬಿ ಇನ್ನೊಂದು 2 ವಾರ ಇಟ್ಕೊಂಡು ಕಳ್ಸೋ ಥರನೂ ಚಾನ್ಸಸ್ ಇದೆ, ಹೈ ಪಾಸಿಬಿಲಿಟೀಸ್ ಇದೆ.
ಹೌದು, ಎಕ್ಸಾಕ್ಟ್ಲಿ. ನೋಡೋಣ ಗೈಸ್ ಏನಾಗುತ್ತೆ ಎತ್ತಕತೆ ಅಂತ. ಸೊ ನಿಮಗೆ ಅನಿಸುತ್ತೆ ಈ ಪ್ರೋಮೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದೆ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.